ನಮಸ್ಕಾರ ಸ್ನೇಹಿತರೆ, ಬೇಸಿಗೆ ಕಾಲದಲ್ಲಿ ತೆಂಗಿನಕಾಯಿ ಬಿರುಕು ಬಿಡೋ ಸಾಧ್ಯತೆ ತುಂಬ ಇರುತ್ತೆ. ಬಿರುಕು ಬಿಡದಿರೋ ರೀತಿ ಯಾವ ರೀತಿ ಜೋಡಿಸ್ಕೊಳ್ಳೋದು ಅಂತ ನೋಡೋಣ. ಬಿರುಕು ಬಿಡೋದು, ಸೀಳು ಬಿಡೋದು ಎರಡೂ ಒಂದೇ. ನೋಡಿ, ಈ ಥರ ಕಳಸ ತುಂಬಿ ನೀರು ಒಂದಷ್ಟೇ ಎಲೆ ಮೇಲೆ ಈ ರೀತಿ ನಮಗೆ ಕಾಣಿಸ್ಬೇಕು. ಅಂದರೆ ಮುಕ್ಕಾಲು ಭಾಗ ಅಷ್ಟು ಕಳಸೋದಕ್ಕೆ ನೀರು ನಾವು ತುಂಬ್ಕೋಬೇಕಾಗುತ್ತೆ. ಅಂದರೆ ಕಂಠದವರೆಗೂ ನೀರು ತುಂಬಿಕೊಂಡು ನಾವು ತೆಂಗಿನಕಾಯಿ ಇಟ್ಟರೆ ತೆಂಗಿನಕಾಯಿಗೆ ನೀರು ಟಚ್ ಆಗಬೇಕು. ಆ ರೀತಿ ನಾವು ಕಳಸನ ಬೇಸಿಗೆಯಲ್ಲಿ ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ರೆಡಿ ಮಾಡ್ಕೊಂಡು ಕೂಡ ಇಟ್ಕೊಂಡಿದ್ದೀನಿ. ಈ ರೀತಿ ಇಟ್ಕೊಂಡ್ರೆ ಅಷ್ಟು ಬೇಗ ಸೀಳಲ್ಲ, ಬೇಗ ಅಲ್ಲ, ಸೀಳೋದೇ ಇಲ್ಲ. ನಾವು ಒಂದು ತಿಂಗಳು ಎರಡು ತಿಂಗಳವರೆಗೂ ಇಟ್ಕೋಬೋದು ಈ ರೀತಿ ಕಳಸನ. ಒಂದು ಹದಿನೈದು ದಿವ್ಸಕ್ಕೊಂದ್ಸರಿ ಕಳಸದ ಚೇಂಜ್ ಮಾಡಬೇಕಾಗುತ್ತೆ ತೆಂಗಿನಕಾಯಿ. ಅಮಾವಾಸ್ಯೆಗಾಗಲಿ ಹುಣ್ಣಿಮೆಗಾಗಲಿ ಇಲ್ಲ ಏಕಾದಶಿಗೆ ಒಂದು ಈ ರೀತಿ ನಾವು ಯಾವ್ದಾರು ಒಂದು ಇದನ್ನ ಇಟ್ಕೊಂಡು ನಾವು ಚೇಂಜ್ ಮಾಡ್ಕೋಬೇಕಾಗುತ್ತೆ. ನಾನು ಅಮಾವಾಸ್ಯೆ ಹುಣ್ಣಿಮೆಗೆ ಚೇಂಜ್ ಮಾಡ್ತೀನಿ. ಮನೆದೇವ್ರಿಗೆಲ್ಲ ಪೂಜೆ ಮಾಡ್ಕೊಂಡಿದ್ದೀನಿ. ಶಿವರಾತ್ರಿ ಆಗಿರೋದ್ರಿಂದ ಶಿವನಿಗೂ ಅಭಿಷೇಕ ಎಲ್ಲ ಮಾಡಿಕೊಂಡು ಬಾಳೆಹಣ್ಣು ನೈವೇದ್ಯ ಮಾಡಿ ಪೂಜೆ ಮುಗಿಸ್ದೆ ಒಂಬತ್ತು ಗಂಟೆ ಅಷ್ಟರಲ್ಲಿ. ಇವಾಗ ಸ್ವಲ್ಪ ಅವಲಕ್ಕಿ ನೈವೇದ್ಯ ಮಾಡ್ಕೊತಾ ಇದ್ದೀನಿ. ಅವಲಕ್ಕಿ ಎಲ್ಲ ತೊಳೆದಿಟ್ಕೊಂಡಿದ್ದೀನಿ, ನೆನೆಸೋದು ಬೇಡ, ತೊಳ್ಕೊಂಡ್ರೆ ಸಾಕು. ಇದನ್ನು ಅಳತೆ ಏನು ಮಾಡ್ಕೊಳ್ಳಲ್ಲ ನಾವು, ಎಷ್ಟು ಕೈಗೆ ಸಿಗುತ್ತೆ ಅಷ್ಟು ಮಾಡಿಕೊಂಡು ಹಾಕ್ಕೊಂಡು ನಾನು ನೈವೇದ್ಯ ಮಾಡ್ಕೊತೀನಿ. ಒಂದು ಸ್ವಲ್ಪ ಅವಲಕ್ಕಿ ಹಾಕ್ಕೊಂಡು, ಸ್ವಲ್ಪ ಸಕ್ಕರೆ ಹಾಕ್ಕೊಂಡು, ಬಾಳೆಹಣ್ಣು ಒಂದೆರಡು ಬಾಳೆಹಣ್ಣು ಅಷ್ಟು ಕಟ್ ಮಾಡಿ ಹಾಕ್ಕೊಂಡು, ಸ್ವಲ್ಪ ಏಲಕ್ಕಿ ಪೌಡ್ರು ಕೂಡ ಹಾಕ್ಕೊಂಡು, ದ್ರಾಕ್ಷಿ ಗೋಡಂಬಿ ಇದನ್ನೆಲ್ಲ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಯಾವ ಹಣ್ಣು ಬೇಕಂದ್ರೂ ಇಲ್ಲಿ ಹಾಕೋಬೋದು. ನನಗೆ ಇಲ್ಲಿ ಬಾಳೆಹಣ್ಣಿತ್ತು, ಅದಕ್ಕೆ ಬಾಳೆಹಣ್ಣೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆ ಪಾತ್ರೆಲಿ ಕಳ್ಸೋದಕ್ಕೆ ಆಗ್ತಾಯಿಲ್ಲ, ನನ್ನ ಮಗಳು ಆ ಥರ ಪಾತ್ರೆಲಿ ಇಟ್ಕೊಂಡಿದ್ದಾಳೆ, ಮಿಕ್ಸ್ ಮಾಡೋದಕ್ಕೆ ಆಗ್ತಾಯಿಲ್ಲ, ಅದಕ್ಕೆ ಬೇರೆ ಪಾತ್ರೆಗೆ ಹಾಕ್ಕೊಂಡು ಹಸಿ ಹಾಲು ಹಾಕ್ಕೊಂಡಿದ್ದೀನಿ. ನಾನು ಬೇಯಿಸಿರೋದೇನು ನೈವೇದ್ಯ ಮಾಡ್ತಾಯಿಲ್ಲ, ಎಲ್ಲ ಹಸಿದೇ ಮಾಡ್ತಾಯಿದ್ದೀನಿ. ಏನು ಅದಕ್ಕೆ ಹಸಿ ಹಾಲೇ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಕರಗೋವರೆಗೂ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ದೇವ್ರಿಗೆ ನೈವೇದ್ಯ ಮಾಡಿ ಅದನ್ನೇ ನಾವು ಇವಾಗ ಬೆಳಗ್ಗೆ ತಿಂತೀವಿ. ಬೆ ದೇವಸ್ಥಾನಕ್ಕೆ ಹೋಗಿ ಬಂದು ಇದನ್ನು ತಿಂದಿದ್ದಾದಮೇಲೆ ಇವಾಗ ತೆಂಬೆಟ್ಟು ಕೂಡ ಮಾಡ್ಕೋಬೇಕಾಗುತ್ತೆ. ಶಿವರಾತ್ರಿಗೆ ತೆಂಬೆಟ್ಟು ಎಲ್ಲ ಮಾಡಿರ್ತಾರೆ, ಅದಕ್ಕೆ ಇವಾಗ ತೆಂಬೆಟ್ಟು ಕೂಡ ಮಾಡ್ಕೊತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ತೆಂಬೆಟ್ಟು ಮಾಡಿದ್ದು. ಇದು ಎಲ್ಲ ನೈವೇದ್ಯ ಎಲ್ಲ ಆಗೋಷ್ಟ್ರಲ್ಲಿ ಹತ್ತು ಗಂಟೆ ಆಯಿತು. ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಹನ್ನೆರಡು ಗಂಟೆ ಆಗಿತ್ತು. ಇವಾಗ ಹನ್ನೆರಡು ಗಂಟೆ ಮೇಲೆ ನಾನು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ ತೆಂಬೆಟ್ಟು ಮಾಡೋದಕ್ಕೆ. ನೋಡಿ, ಅದನ್ನು ಅಷ್ಟೇ ಮೆಜರ್ಮೆಂಟ್ ಏನು ಮಾಡಲ್ಲ, ಹಾಗೆ ಕೈಗೆ ಎಷ್ಟು ಸಿಗುತ್ತೆ ಅಷ್ಟು ಹಾಕ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪನೇ ಮಾಡ್ಕೊತೀನಿ, ಒಂದು ಆರೇಳು ಉಂಡೆ ಆಗಬೇಕು ಅಷ್ಟು ಮಾಡ್ಕೊತೀನಿ. ಬೆಲ್ಲ ಅಷ್ಟರಲ್ಲಿ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಕಡಲೆ ಬೀಜ ಬಿಸಿ ಆಗೋಷ್ಟರಲ್ಲಿ ಬೆಲ್ಲ ಕೂಡ ಜಜ್ಕೊತಾ ಇದ್ದೀನಿ. ನಿಮಗೆ ಅಳತೆಯಲ್ಲಿ ಮಾಡಿ ಕೂಡ ನಾನು ವೀಡಿಯೋ ಹಾಕಿದ್ದೀನಿ, ಅಕ್ಕಿ ತೆಂಬೆಟ್ಟು ಹೇಗೆ ಮಾಡೋದು ಅಂತ. ಇಷ್ಟ ಇದ್ದರೆ ಹೋಗಿ ನೋಡಿ, ಲಿಂಕು ಕೂಡ ಹಾಕ್ತೀನಿ. ಬೆಲ್ಲನೂ ಅಷ್ಟೇ ಜಜ್ಕೊತಾ ಇದ್ದೀನಿ. ಒಂದು ಮೆಜರ್ಮೆಂಟು ಗೊತ್ತಾಗುತ್ತೆ ಎಷ್ಟು ಬೇಕು ಅಂತ. ಒಂದು ಅರ್ಧ ಕಪ್ ಅಷ್ಟು ಹಾಕ್ಕೊಂಡಿದ್ದೀನಿ. ನಮ್ಗೆ ಇಷ್ಟು ಹಾಕ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ ಇಷ್ಟಕ್ಕೆ ಇಷ್ಟು ಬೇಕಾಗುತ್ತೆ ಅಂತ. ಬೆಲ್ಲ ಸ್ವಲ್ಪ ಕರಸ್ಕೋಬೇಕಾಗುತ್ತೆ. ಕಡಲೆ ಬೀಜ ಕೂಡ ಹುರ್ಕೊಂಡಿದ್ದಾಗೈತೆ. ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ಅದೇ ಬಾಣಲಿಗೆ ಸ್ವಲ್ಪ ಹುರ್ಗಡ್ಲೆ ಅಂದರೆ ಕಡಲೆಪಪ್ಪು ಹಾಕ್ಕೊಂಡು ಬಿಸಿ ಮಾಡ್ಕೋಬೇಕು. ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೆ ನೋಡಿ ನಾನು ಕಡಲೆ ಬೀಜ ಹುರಿಬೇಕಾದ್ರೆ, ಕಡಲೆಪಪ್ಪು ಹುರಿಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಕೋಬೇಕಾಗುತ್ತೆ. ನಮಗಿದು ಹುರಿಯೋ ಅವಶ್ಯಕತೆ ಇರಲ್ಲ, ಹಸೆ ಸ್ಮೆಲ್ ಬರಬಾರ್ದು ಅಂತ ಅಷ್ಟೇ ಇವಾಗ ಹುರ್ಕೋತಾರದು. ಕಡಲೆಪಪ್ಪು ಹುರ್ಕೊಂಡಿದ್ದಾದಮೇಲೆ ಅದೇ ಬಾಣಲಿಗೆ ಎಳ್ಳು ಕೂಡ ಹಾಕ್ಕೊತಾ ಇದ್ದೀನಿ. ಕಪ್ಪೆಳ್ಳು, ಇಲ್ಲಿ ಬಿಳಿ ಎಳ್ಳು ಕೂಡ ಹಾಕೋಬೋದು. ನನಗೆ ಕಪ್ಪೆಳ್ಳಿತ್ತು, ಅದಕ್ಕೆ ಕಪ್ಪೆಳ್ಳು ಹಾಕ್ಕೊಂಡು ಇದು ಚಿಟಪಟ ಅನ್ನೋ ಸೌಂಡ್ ಬಂದರೆ ಸಾಕು. ಇದು ಇದು ಒಂದು ನಿಮಿಷಕ್ಕೆಲ್ಲ ರೆಡಿ ಆಗೈತೆ. ಇದು ಒಂದು ಸ್ಪೂನ್ ಅಷ್ಟು ಐತೆ, ಅದನ್ನು ಏನು ಅಳತೆ ಮಾಡ್ಕೊಂಡಿಲ್ಲ. ಬೆಲ್ಲನೂ ಅಷ್ಟೇ ಜಜ್ಕೊಂಡಿದ್ದೆನಲ್ಲ ಬೆಲ್ಲ, ಅದನ್ನು ಅಷ್ಟೇ ಕರಗೋದಕ್ಕೆ ಇಡ್ತಾಯಿದ್ದೀನಿ. ಇದು ಎಲ್ಲ ಬೆಲ್ಲ ಕೂಡ ಸ್ವಲ್ಪ ಕರಗೋ ಅಷ್ಟರಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಲ್ಲ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ರುಬ್ಕೋಬೇಕಾಗುತ್ತೆ. ಕಡಲೆಪಪ್ಪು ಫುಲ್ ಹಾಕ್ಕೊತೀನಿ, ಕಡಲೆ ಬೀಜ ಒಂದು ಅರ್ಧ ಭಾಗ ಅಷ್ಟು ಹಾಕ್ಕೊಂಡು ಎಳ್ಳೆನ ಹಾಕೊಳ್ಳೋದಕ್ಕೆ ಹೋಗಲ್ಲ, ಎಳ್ಳು ಉಂಡೆ ಮಾಡೋದಕ್ಕೆ ಅಷ್ಟೇ ನಾನು ಹುರ್ಕೊಂಡಿರೋದು. ಕಡಲೆ ಬೀಜ ನೋಡಿ ಈ ಥರ ಸಿಪ್ಪೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಭಾಗ ಹಾಕ್ಕೊಂಡು ಇದನ್ನೆಲ್ಲ ಈ ಥರ ಸ್ವಲ್ಪ ತರ್ತರಿಯಾಗಿ ಅಕ್ಕಿ ಹಿಟ್ಟು ಅದಕ್ಕೆ ನಾನು ರುಬ್ಕೊಂಡಿದ್ದೀನಿ. ಇದನ್ನು ಜಲ್ದಿ ಮಾಡೋ ಅವಶ್ಯಕತೆ ಇರಲ್ಲ ನೋಡಿ, ಇಷ್ಟು ರುಬ್ಕೊಂಡ್ರೆ ಸಾಕಾಗುತ್ತೆ. ಇದನ್ನೆಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಇದು ಅಕ್ಕಿ ತೆಂಬೇಟ ಆದರೆ ಸ್ವಲ್ಪ ಜಲ್ದಿ ಮಾಡಬೇಕಾಗುತ್ತೆ. ಇದು ಹುರ್ಗಡ್ಲೆ ಟೆಂ ತೆಂಬೇಟಲ್ಲ, ಅದಕ್ಕೆ ಜಲ್ದಿ ಮಾಡೋ ಅವಶ್ಯಕತೆ ಇರಲ್ಲ, ಅದಕ್ಕೆ ಹಾಗೆ ಡೈರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಪೌಡ್ರು ಅಷ್ಟೇ, ಏಲಕ್ಕಿ ಪೌಡ್ರು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನಾನು ಮಾಡಿಟ್ಕೊಂಡಿದ್ದೆ, ಹಬ್ಬಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಏಲಕ್ಕಿ ಪೌಡ್ರೆಲ್ಲ ಮಾಡಿಟ್ಕೊಂಡು ಎಳ್ಳು ಕೂಡ ಈ ಥರ ಜಲ್ಡಿ ಮಾಡಿಕೊಂಡು ಎಳ್ಳು ಕೂಡ ಹಾಕ್ಕೊಂಡಿದ್ದೀನಿ. ಎಳ್ಳು ಕ್ಲೀನ್ ಮಾಡಿದ್ದು ಸ್ವಲ್ಪ ಮಣ್ಣು ಸಣ್ಣ ಸಣ್ಣ ಮಣ್ಣಿದ್ರೆ ಹೋಗಲಿ ಅಂತ ಆ ರೀತಿ ಜಲ್ಡಿ ಮಾಡಿಕೊಂಡು ಕಡಲೆ ಬೀಜ ಎಲ್ಲ ಹಾಕ್ಕೊಂಡು ಎಳ್ಳು ಕಡಲೆ ಬೀಜ ಏಲಕ್ಕಿ ಪೌಡ್ರು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಬೆಲ್ಲ ಕೂಡ ಕರಗೈತೆ ನೋಡಿ, ಬೆಲ್ಲದ ನೀರು ಕೂಡ ಹಾಕ್ಕೊತಾ ಇದ್ದೀನಿ. ನಮಗೆ ಬೆಲ್ಲ ಪಾಕ ಬೇಕಾಗಲ್ಲ, ಜಸ್ಟು ಕರಗಿದ್ರೆ ಸಾಕು. ಕರಗೈತೆ, ಅದನ್ನು ಕೂಡ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಒಂದೇ ಸರಿ ಹಾಕೊಳ್ಳೋದಕ್ಕೆ ಹೋಗ್ಬಾರ್ದು ಎಲ್ಲನೂ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ ಇವಾಗ ನನಗೆಲ್ಲ ಸ ಬೇಕು ಅಂತ ಅನ್ನಿಸ್ತು, ಅದಕ್ಕೆ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನನ್ನ ದೇವ್ರ ನೈವೇದ್ಯಕ್ಕೆ ಆಗಿರೋದ್ರಿಂದ ನಿಮಗೆ ಮೆಜರ್ಮೆಂಟೆಲ್ಲ ಮಾಡಿ ತೋರ್ಸೋದಕ್ಕೆ ಆಗ್ತಾಯಿಲ್ಲ. ಮೆಜರ್ಮೆಂಟ್ ಮಾಡಿ ಕೂಡ ತೋರಿಸಿ ವೀಡಿಯೋ ಕೂಡ ಹಾಕಿದ್ದೀನಿ, ಸೇಮ್ ತೆಂಬಿಟ್ಟೆ ನೋಡಿ. ಇಷ್ಟ ಇದ್ದರೆ ಹೋಗಿ ನೋಡಿ. ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಉಂಡೆ ಮಾಡೋ ಅದಕ್ಕೆ ಕರೆಕ್ಟಾಗಿ ಐತೆ. ಇವಾಗ ಉಂಡೆ ಕೂಡ ಮಾಡ್ಕೊತಾ ಇದ್ದೀನಿ. ನಮ್ಗೆ ಯಾವ ಸೈಜ್ ಬೇಕಾಗುತ್ತೋ ಆ ಸೈಜಲ್ಲಿ ಮಾಡ್ಕೊಂಡ್ರಾಗುತ್ತೆ. ನಾನು ಮೀಡಿಯಮಾಗಿ ಮಾಡ್ಕೊತಾ ಇದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರಗಿಂತ ದೊಡ್ಡ ನಿಂಬೆಹಣ್ಣು ಗಾತ್ರಗಿಂತ ಸ್ವಲ್ಪ ದಪ್ಪ ಐತೆ. ಈ ಥರ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟು ಥರ ಮಾಡಿ ಇಷ್ಟು ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ನಾನು ಓಪನ್ ಮಾಡಿ ಕೂಡ ತೋರ್ಸೋಕ್ಕಾಗಲ್ಲ, ದೇವ್ರ ನೈವೇದ್ಯಕ್ಕೆ ಹಾಗೆ ಇಟ್ಬಿಡ್ತೀನಿ ಸಾಯಂಕಾಲಕ್ಕೆ. ಆಮೇಲೆ ಸಾಯಂಕಾಲ ಆದಮೇಲೆ ಇದನ್ನು ಅಡುಗೆ ಏನು ಮಾಡಲ್ಲ, ಇದನ್ನು ತಿಂದ್ಕೊಂಡು ಉಪವಾಸ ಇದ್ದು ಬೆಳಗ್ಗೆಗೆ ಪಾರಣೆ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ಆಮೇಲೆ ಊಟ ಮಾಡಬೇಕಾಗುತ್ತೆ.